ಸಾಗರ್ ಪ್ರಾಂತ್ಯದ ರೈತರ ಅಡಿಕೆ ಬೆಳೆಯನ್ನು ಬೆಳೆಗಾರರಲ್ಲದೆ ಖಾಸಗಿಯವರು ಫಸಲು ಗುತ್ತಿಗೆ ಹಿಡಿದು ಹೊರ ಜಿಲ್ಲೆಗಳಿಗೆ ಸಾಗುತ್ತಿರುವ ವಿರುದ್ಧ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಿಂದ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿ ಅಡಿಕೆ ಹಿವಾಟದಾರ ಸಂಸ್ಥೆ ಪ್ರಮುಖರುಗಳಿಂದ ಮನವಿ ಸಲ್ಲಿಸಿದರು.
ಮನೆ ಬಾಗಿಲಲ್ಲಿ ಬಿಲ್ಲಿಲ್ಲದೆ, ಏನಂದ್ರೆ ಅಧಿಕೃತ ಇಲ್ಲದೆ ಮನೆ ಬಾಗಿಲಲ್ಲಿ ಅಡಿಕೆಯಿಂದ ಎಲ್ಲ ಮಾರಾಟ ಮಾಡ್ತಾ ಇದ್ದಾರೆ. ಆ ಮಾರಾಟ ಮಾಡೋದು ತಗೊಳ್ಳೋದು ತಾವು ತಡಿಬೇಕು. ನಾವು APMC ಅವರು, ಸರ್ಕಾರ ಇದನ್ನ ಕಟ್ಟುನಿಟ್ಟಿನ ಕ್ರಮ ತಗೊಳ್ಳದೆ ಹೋದ್ರೆ, ಸರ್ಕಾರದ ಒಂದು ಭಾಗ ನೀವು APMC.
ಮನವಿಯಲ್ಲಿ ಮಲೆನಾಡಿನ ಸಾಗರ್, ಹೊಸನಗರ್, ಸೊರಬ ಹಾಗೂ ಶಿಕಾರಿಪುರದ ಕೆಲವು ಭಾಗಗಳ ಪ್ರದೇಶದಲ್ಲಿ ರೈತರು ತಮ್ಮ ಜಮೀನಿನಲ್ಲಿ ಅಡಿಕೆ ಬೆಳೆಯನ್ನು ಹಲವಾರು ವರ್ಷಗಳಿಂದ ಸಾಂಪ್ರದಾಯಿಕವಾಗಿ ಬೆಳೆಯುತ್ತಿದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ ಅಡಿಕೆ ಬೆಳೆಯ ಪ್ರದೇಶದ ವಿಸ್ತಾರವು ಅಧಿಕವಾಗುತ್ತಿದ್ದು, ರೈತರು ತಾವು ಬೆಳೆಯುತ್ತಿರುವ ಅಡಿಕೆಯನ್ನು ಇತರೆ ಜಿಲ್ಲೆಯ ಖಾಸಗಿಯವರಿಗೆ ಫಸಲು ಗುತ್ತಿಗೆ ಆಧಾರದ ಮೇಲೆ ಮಾಡುತ್ತಿದ್ದು, ಬೆಳೆಗಾರರಲ್ಲದ ವ್ಯಕ್ತಿಯ ಹಸಿ ಅಡಿಕೆಯನ್ನು ಪರಿಷ್ಕರಣೆಗಾಗಿ ಹೊರ ಜಿಲ್ಲೆಗೆ ಕೊಂಡು ಹೋಗುತ್ತಿರುವುದು ಸಹ ನಮ್ಮ ಗಮನಕ್ಕೆ ಬಂದಿರುತ್ತದೆ ಎಂದು ತಿಳಿಸಿದ್ದಾರೆ.
ರೈತ ಮಿತ್ರರೇ, ಅಡಿಕೆ ಬೆಳೆಗಾರರೇ, ದಯಮಾಡಿ ನಮ್ಮ ಸಾಗರ ತಾಲೂಕಿನಲ್ಲಿ ಬೆಳೆದಂಥ ಅಡಿಕೆಯನ್ನು ದಯಮಾಡಿ ಸಾಗರ ತಾಲೂಕು ಸಹಕಾರ ಸಂಘ ಸಂಸ್ಥೆಗಳ ಮುಖಾಂತರನೇ ಮಾರಾಟ ಮಾಡಿ. ಹಸಿಕಾಯಿನ ನೀವು ನೇರವಾಗಿ ಇತರೆಯವರಿಗೆ ಕೊಡ್ತಿರೋದ್ರಿಂದ ಸಾಗರ ತಾಲೂಕಿಗೆ ಬರುವಂಥ ರೆವಿನ್ಯೂ ತುಂಬ ಕಡಿಮೆ ಆಗ್ತಾ ಇದೆ. ಸಂಘ ಸಂಸ್ಥೆಗಳ ವ್ಯವಹಾರ ಕುಂಠಿತ ಆಗ್ತಾ ಇದೆ. ಇದರಿಂದ ಮುಂದೆ ಅಡಿಕೆ ರೇಟನ್ನು ಅಲ್ಲೊಂದು ಕಡೆ ಅಲ್ಲೊಂದು ಧಾರಣೆ ಇರ್ತದೆ, ಇಲ್ಲೊಂದು ಧಾರಣೆ ಕಡಿಮೆ ಆಗುವಂಥ ಸಂದರ್ಭ ಬರ್ಬೋದು. ಆಗ ಇಲ್ಲಿ ಸ್ಥಳೀಯ ಅಡಿಕೆ ಕೃಷಿಕರು ಇಲ್ಲೇ ಮಾರಾಟ ಮಾಡುವಂಥವರಿಗೆ ತೊಂದರೆ ಆಗ್ಬೋದು.
ಸಾಗರದ ಸಹಕಾರಿ ಸಂಸ್ಥೆಗಳು ಮತ್ತು ಖಾಸಗಿ ವ್ಯಾಪಾರಿಗಳು ಹಾಗೂ ದಲ್ಲಾಳುಗಳಿಗೂ ಅಡಿಕೆ ದೊರೆಯದೆ ಸಂಕಷ್ಟಕ್ಕೆ ಸಿಲುಕುವಂತಾಗಿರುವುದು ವಿಷಾದನೀಯ ಸಂಗತಿಯಾಗಿದೆ. ಇದೇ ರೀತಿ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ಅಡಿಕೆ ಬೆಲೆ ಸ್ಥಿರ ಇಲ್ಲದೆ ಬೆಳೆಗಾರರಿಗೂ ದೊಡ್ಡ ಸಂಕಷ್ಟ ಎದುರಾಗುವ ಸಾಧ್ಯತೆ ಇದೆ ಎಂದು ಆತಂಕ ವ್ಯಕ್ತಪಡಿಸಿದ್ದಾರೆ. ಆದ್ದರಿಂದ ತಾವುಗಳು ಈ ಬಗ್ಗೆ ಗಮನಹರಿಸಿ ಇಂಥ ವ್ಯಾಪಾರವನ್ನು ತಪ್ಪಿಸಲು ಕ್ರಮ ಕೈಗೊಳ್ಳಬೇಕೆಂದು ಮನವಿಯಲ್ಲಿ ಕೋರಿದ್ದಾರೆ.
ಇವತ್ತು ನಾವು ಸಹಕಾರಿ ಎಲ್ಲ ಸಂಸ್ಥೆ, ಅಡಿಕೆ ಸಂಸ್ಥೆಯವರು ಮತ್ತು ನಮ್ಮ ಮಂಡಿಗಳು, ದಲ್ಲಾಳರು ಎಲ್ಲ ಸೇರ್ಕೊಂಡು ನಾವು ಇವತ್ತು APMCಗೆ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಏನಪ್ಪ ಮನವಿ ಅಂತ ಕೇಳಿದರೆ, ಈಗ ಹಸಿ ಅಡಿಕೆ ಇವತ್ತು ನಮ್ಮ ಸಾಗರ, ಹೊಸನಗರ ಮತ್ತು ಸೊರಬ ಈ ಮೂರೂ ತಾಲೂಕುಗಳಲ್ಲಿ ಹೈಯೆಸ್ಟ್ ಹಸಿ ಅಡಿಕೆ ಹೊರಗಡೆ ಹೋಗ್ತಾ ಇದೆ.
ಹೊರಗಡೆ ಅಂತ ಹೇಳಿದರೆ ಭದ್ರಾವತಿ, ಚನ್ನಗಿರಿ ಈ ಥರದಲ್ಲಿ ಈಗ ನಮ್ಮ ಅಡಿಕೆ, ಹಸಿ ಅಡಿಕೆ ಅಲ್ಲಿಗೆ ಹೋಗ್ತಾ ಇದೆ. ಅದನ್ನು APMC.
ಈ ಸಂದರ್ಭದಲ್ಲಿ ಸಾಗರ ಅಡಿಕೆ ಪರಿಷ್ಕರಣಾ ಮತ್ತು ಮಾರಾಟ ಸಹಕಾರ ಸಂಘ ಅಧ್ಯಕ್ಷ BA Indurdhar Besur, Sagar ತೋಟಗಾರ ಅಧ್ಯಕ್ಷ KC ದ್ಯಾವಪ್ಪನವರ್, ಮ್ಯಾನ್ಕೋಸಿನ ವ್ಯವಸ್ಥಾಪಕರಾದ ಪ್ರಕಾಶ್, ಅಡಿಕೆ ಮಂಡಿ ಮಾಲೀಕರಾದ ಗುರುಮೂರ್ತಿ, ಅರುಣ್ ಸಾಗರ್, ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ರವೀಂದ್ರ ಅವರು ಮನವಿ ಸ್ವೀಕರಿಸಿದರು. ನೌಕರರಾದ ಅನಿಲ್ ಉಪಸ್ಥಿತರಿದ್ದರು. Ravi, 9 live news, Sagara.